ನಮಸ್ಕಾರ. ಹೈದರಾಬಾದ್ ವಿರುದ್ಧ ರಾಜಸ್ಥಾನ ಹೀನಾಯವಾಗಿ ಸೋತ ಬಳಿಕ Sanju Samson ಹೇಳಿದ್ದೇನು ಗೊತ್ತಾ? ಸೋಲಿಗೆ ಸ್ಯಾಮ್ಸನ್ ತಿಳಿಸಿದರು ಅಸಲಿ ಕಾರಣ, ಕೋಪದಲ್ಲಿ ಬಯಲು ಮಾಡಿದರು ದೊಡ್ಡ ರಹಸ್ಯ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ಯಾರನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ, ಸೊ ದಯವಿಟ್ಟು ಈ ಕೂಡಲೇ ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ ಹಾಗೂ ವಿಡಿಯೋಗೊಂದು ಲೈಕ್ ಮಾಡಿ. ಹೌದು, ಹೈದರಾಬಾದ್ನಲ್ಲಿ ಇಂದು ನಡೆದ ಐಪಿಎಲ್ನ ಎರಡನೇ ಪಂದ್ಯದಲ್ಲಿ ಹೈದರಾಬಾದ್ ತಂಡವು ರಾಜಸ್ಥಾನವನ್ನ ನಲವತ್ನಾಲ್ಕು ರನ್ಗಳಿಂದ ಏಕಪಕ್ಷೀಯವಾಗಿ ಮಣಿಸಿದೆ ಸ್ನೇಹಿತರೆ. ಗೆಲುವಿಗಾಗಿ ಇನ್ನೂರ ಎಂಬತ್ತೇಳು ರನ್ಗಳ ಬೆಟ್ಟದಂತಹ ಟಾರ್ಗೆಟ್ ಅನ್ನು ನೀಡಿದ ಹೈದರಾಬಾದ್ ತಂಡವು ರಾಜಸ್ಥಾನದ ಬ್ಯಾಟ್ಸ್ಮನ್ಗಳ ಮೇಲೆ ಸವಾರಿ ಮಾಡಿದರು ಸ್ನೇಹಿತರೆ. ಈ ಪಂದ್ಯದಲ್ಲಿ ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದ ಹೈದರಾಬಾದ್ ತಂಡ ನಿಗದಿತ ಇಪ್ಪತ್ತು ಓವರ್ಗಳಲ್ಲಿ ಆರು ವಿಕೆಟ್ ಕಳೆದುಕೊಂಡು ಇನ್ನೂರ ಎಂಬತ್ತಾರು ರನ್ ಕಲೆ ಹಾಕಿತು ಸ್ನೇಹಿತರೆ. ತಂಡದ ಪರ ಯುವ wicket keeper cum batsman Ishan Kishan ನಲವತ್ತೇಳು ಎಸೆತಗಳಿಂದ ಅಜೇಯ ನೂರ ಆರು ರನ್ ಬಾರಿಸಿ ಮಿಂಚಿದರೆ, Travis Head ಅರವತ್ತೇಳು ರನ್ ಸಿಡಿಸಿ ಮಿಂಚಿದರು ಸ್ನೇಹಿತರೆ. ಪಂದ್ಯ ಗೆಲ್ಲಲು ಕಠಿಣ ಗುರಿಯನ್ನು ಬೆನ್ನಟ್ಟಿದಂತ ರಾಜಸ್ಥಾನ ರಾಯಲ್ಸ್ ತಂಡವು ಕಳಪೆ ಆರಂಭವನ್ನ ಪಡೆದುಕೊಂಡಿತು. ರೆಗ್ಯುಲರ್ ಇಂಟರ್ವಲ್ನಲ್ಲಿ ವಿಕೆಟ್ ಕಳೆದುಕೊಳ್ಳುತ್ತಾ ಸಾಗಿತು. ಆದಾಗ್ಯೂ ಧ್ರುವ ಜುರೇಲ್ ಹಾಗೂ Sanju Samson ಕೊಂಚ ಹೋರಾಟ ನೀಡಿದರಾದರೂ ಕೂಡ ಅದು ಸಾಕಾಗಲೇ ಇಲ್ಲ. ಅಂತಿಮವಾಗಿ ಆರ್ಆರ್ ತಂಡ ನೂರ ನಲವತ್ತೆರಡು ರನ್ ಕಲೆ ಹಾಕಿ ಆರು ವಿಕೆಟ್ ಕಳೆದುಕೊಂಡು ಇನ್ನಿಂಗ್ಸ್ ಅಂತ್ಯ ಹಾಡಿತು. ಇದರೊಂದಿಗೆ ನಲವತ್ನಾಲ್ಕು ರನ್ಗಳ ಹೀನಾಯ ಸೋಲನ್ನ ಮೊದಲ ಪಂದ್ಯದಲ್ಲಿ ಎದುರಿಸಿದೆ ಸ್ನೇಹಿತರೆ. ಇನ್ನಿದೀಗ ಆರ್ಆರ್ ತಂಡ ಮೊದಲ ಪಂದ್ಯ ಸೋತ ಬಳಿಕ ಮಾತನಾಡಿದ ತಂಡದ ಕ್ಯಾಪ್ಟನ್ Sanju Samson ರವರು ಈ ರೀತಿಯಾಗಿ ಹೇಳಿದ್ದಾರೆ. ನಾವು ಇಂದಿನ ಪಂದ್ಯದಲ್ಲಿ ಅತ್ಯಂತ ಕಳಪೆ ಕ್ರಿಕೆಟ್ ಆಡಿದ್ದೇವೆ, ಇದನ್ನ ಖಂಡಿತವಾಗಿಯೂ ಒಪ್ಪಿಕೊಳ್ಳಲೇಬೇಕು. ತಂಡದ ಬ್ಯಾಟಿಂಗ್ ವಿಭಾಗ ಅತ್ಯಂತ ಅಟ್ಟರ್ ಫ್ಲಾಪ್ ಆಯಿತು. ಅಲ್ಲದೆ ಬೌಲರ್ಗಳು ಕೂಡ ನಿರೀಕ್ಷಿತ ಆಟ ಆಡಿರಲಿಲ್ಲ. ಈ ಬ್ಯಾಟಿಂಗ್ ಫ್ರೆಂಡ್ಲಿ ಪಿಚ್ನಲ್ಲಿ ಟೂ ಫಿಫ್ಟಿ ಅಥವಾ ಟೂ ಫಿಫ್ಟಿ ಪ್ಲಸ್ ಟಾರ್ಗೆಟ್ ನಿಜಕ್ಕೂ ಕಷ್ಟವಾಗುತ್ತಿತ್ತು. ಆದಾಗ್ಯೂ ನಮ್ಮ ಬ್ಯಾಟ್ಸ್ಮನ್ಗಳು ಕೊಂಚ ಪ್ರತಿರೋಧವನ್ನ ತೋರಲು ವಿಫಲವಾದರು. ಇದು ತಂಡದ ಸೋಲಿಗೆ ಪ್ರಮುಖ ಕಾರಣವಾಯಿತು ಎಂದು ಸ್ಯಾಮ್ಸನ್ ಹೇಳಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, Ishan Kishan ಇಂದಿನ ಪಂದ್ಯದಲ್ಲಿ ಸ್ಫೋಟಕ ಆಟವನ್ನು ಆಡುವ ಮೂಲಕ ಸೆಂಚುರಿ ಬಾರಿಸಿದ್ದಾರೆ. ನಮ್ಮ ಬೌಲರ್ಗಳ ವಿರುದ್ಧ ಅವರು ಡಾಮಿನೇಟಿಂಗ್ ಪ್ರದರ್ಶನವನ್ನ ನೀಡಿದ್ದಾರೆ. As a wicket keeper number ತ್ರೀಯಲ್ಲಿ ಬಂದು ಈ ರೀತಿಯಾಗಿ ಶತಕ ಸಿಡಿಸುವುದು ನಿಜಕ್ಕೂ ಅಸಾಧ್ಯದ ಕೆಲಸ. ಟಿ ಟ್ವೆಂಟಿಯಲ್ಲಿ ಇದು ಮಾಡಿ ತೋರಿಸಿದ್ದಾರೆ Ishan Kishan. ಮತ್ತು ಫ್ರಾಂಚೈಸಿ ಲೀಗ್ಗಳಲ್ಲಿ two fifty plus target chase ಮಾಡುವುದು ಕಷ್ಟ. ಆದಾಗ್ಯೂ SRH ಪ್ರತಿ ಆವೃತ್ತಿಗಳಲ್ಲಿಯೂ ಟೂ ಫಿಫ್ಟಿ ಪ್ಲಸ್ ಟಾರ್ಗೆಟ್ ಅನ್ನ ಸಾಮಾನ್ಯವಾಗಿ ನೀಡುತ್ತಿದ್ದಾರೆ. SRH ಅದ್ಭುತ ಕ್ರಿಕೆಟ್ ಆಡುತ್ತಿದೆ ಎಂದು ಹೇಳುವ ಮೂಲಕ ದೊಡ್ಡ ಹೇಳಿಕೆಯನ್ನ ಸ್ಯಾಮ್ಸನ್ ನೀಡಿದ್ದಾರೆ ಸ್ನೇಹಿತರೆ. ಹಾಗೂ ಟೂರ್ನಿ ಈಗಲೇ ಆರಂಭಗೊಂಡಿದೆ. ಇನ್ನು ಟೂರ್ನಿ ತುಂಬಾ ಲಾಂಗ್ ಇರುವ ಕಾರಣ ನಾವು ಪಂದ್ಯಾವಳಿಯಲ್ಲಿ ಕಮ್ ಬ್ಯಾಕ್ ಮಾಡಲು ಎದುರು ನೋಡುತ್ತಿದ್ದೇವೆ ಎಂದು ಸ್ಯಾಮ್ಸನ್ ಹೇಳಿದ್ದಾರೆ. ನೋಡಿದ್ರಲ್ಲ, ಹೈದರಾಬಾದ್ ವಿರುದ್ಧ ರಾಜಸ್ಥಾನ್ ಸೋತ ಬಳಿಕ Sanju Samson ಹೇಳಿದ್ದೇನು ಅಂತ ತಿಳಿಸಿಕೊಡುವ ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟವಾಗಿದ್ದಲ್ಲಿ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.